ಕಾಂಪಿಟೇಟರ್ಸ್ ಬನ್ನಿ ಒಂದು
ಹಾಂ, ಟೆನ್ ತರ್ಟಿನಾ? Twelve thirty, nine thirty oh horrible. ಎಲ್ಲ ವಿವಿಧ ಪದವಿ ಪೂರ್ವ ಕಾಲೇಜಿನಿಂದ ಜಾನಪದ ಗೀತ ಗಾಯನ ಸ್ಪರ್ಧೆಗೆ ಆಗಮಿಸಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇದೀಗ ತಾನೇ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿ ನಮ್ಮ ಮುಂದೆ ಆಸೀನರಾಗಿರ್ತಕ್ಕಂಥ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಒಂದು ಸುಂದರವಾದಂಥ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾಲೇಜಿನ ಪ್ರಾಂಶುಪಾಲರೇ, ಎಲ್ಲ ಉಪನ್ಯಾಸಕರೇ ಹಾಗೂ ಮಾಧ್ಯಮ ಮಿತ್ರರೇ, ನಾನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿ ಉದ್ಘಾಟನಾ ಭಾಷಣವನ್ನು ಮಾಡಿ ನನ್ನ ಕರ್ತವ್ಯ ಮುಗಿಸ್ಬೇಕಾಗಿತ್ತು. ಆದರೆ ಅತ್ಯಂತ ಉತ್ಸಾಹದಿಂದ ಜಾನಪದ ಗೀತಗಾಯನ ಪ್ರತಿಭೆ ಇದೆ, ನಿಮ್ಮ ಪ್ರತಿಭೆಯನ್ನು ನೋಡೋದಕ್ಕೆ ಒಂದು ಸದಾವಕಾಶ ಸಿಕ್ಕಿರೋದ್ರಿಂದ ಸಂದರ್ಭ ಕಾಲ ನಾವು ಕೂಡ ಅನ್ಯ ಕಾರ್ಯ ನಿಮಿತ್ತ ಹೊರಗೆ ಹೋಗ್ಬೇಕಾಗಿತ್ತು. ಆದರೆ ಇದು ಅತ್ಯಮೂ ಅತ್ಯಮೂಲ್ಯವಾದಂಥ ಸಮಯ ಮತ್ತು ಈ ರೀತಿಯಾದಂಥ ಒಂದು ಕಾರ್ಯಕ್ರಮ ಅಪರೂಪದ ಕಾರ್ಯಕ್ರಮ. ನಮ್ಮ ಪ್ರಾಂಶುಪಾಲರು ಮತ್ತು ಇಲ್ಲಿನ ಬೋಧಕ ಸಿಬ್ಬಂದಿ, ಬೋಧಕೇತರ ಸಿಬ್ಬಂದಿಯವರು ಈ ಕಾಲೇಜಿನಲ್ಲಿ ಜಾನಪದ ಗೀತಗಾಯನ ಸ್ಪರ್ಧೆಯನ್ನ ಮಾಡೋಕೆ ಮುಂಚೆ ಕೂಡ ನಮ್ಮ ರೋಟರಿ ಸಂಸ್ಥೆಯ ವತಿಯಿಂದ ನಡೆಸಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಪತ್ರಾಂಕಿತ ವ್ಯವಸ್ಥಾಪಕರಾದಂಥ ಮಂಜುನಾಥ್ರವರು ನನ್ನ ಜೊತೆ ಒಂದ್ಸರಿ ಚರ್ಚೆ ಮಾಡಿದ್ರು. ಇದರ ಮೂಲ ಉದ್ದೇಶ ನಿಮ್ಮಲ್ಲಿರೋ ಸುಪ್ತ ಪ್ರತಿಭೆಯನ್ನ ಅನಾವರಣ ಮಾಡಲಿಕ್ಕೆ ಒಂದು ಅವಕಾಶನೂ ಕೊಟ್ಟಂಗಾಗತ್ತೆ. ಹಾಗೆ ತಾಲೂಕಿನ ವಿವಿಧ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಒಂದು ಸುವ್ಯವಸ್ಥಿತವಾದಂಥ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಪದವಿ ಕಾಲೇಜನ್ನ ದರ್ಶನ ಮಾಡುವಂಥ ಮೂಲ ಉದ್ದೇಶ ಈ ಕಾಲೇಜಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಆ ಮೂಲ ಉದ್ದೇಶದ ಆಶಯಗಳನ್ನ ನಾನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಭಾಗಿಯಾಗಿ ನಂತರ ಮಾತಾಡ್ತಾ ಇದ್ದೀನಿ. ಈಗಿರೋ ಇಲ್ಲ ಎಲ್ಲ ಪ್ರಿಯ ವಿದ್ಯಾರ್ಥಿಗಳೇ, ವಾತಾವರಣನ ನೋಡಿದ್ದೀರಾ, ಒಂಬತ್ತುವರೆಗೆ ಬಂದಿದ್ದೀರಾ, ತಿಂಡಿ ತಿಂದು ಬಂದು ತಿಂಡಿ ಖಾಲಿಯಾಗಿ ಮಧ್ಯಾಹ್ನದ ಉಪಹಾರ ಮಾಡುವ ಸಮಯ ಬಂದಿದೆ ಈಗ. ಅದ್ರ ಜೊತೆಗೆ ಕೆಲವು ವಿದ್ಯಾರ್ಥಿಗಳು ಅವರ ಶಾಲಾ ಕಾಲೇಜಿನ ಪಠ್ಯ ಅಥವಾ ಪರೀಕ್ಷೆ ಇದಕ್ಕೋಸ್ಕರ ಹೋಗಿದ್ದಾರೆ ಮತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ನಿಮಗೆ ಹಲವಾರು ವಿಚಾರಗಳನ್ನ ಹೇಳುವಂಥದ್ದಿದೆ. ಆ ವಿಚಾರವಾಗಿ ಒಂದು ಎರಡು ಮೂರು ಸಂಕ್ಷಿಪ್ತವಾದ ವಿಚಾರಗಳನ್ನ ನಾನು ಉದ್ಘಾಟನಾ ಭಾಷಣ ಮಾಡಬೇಕಾಗಿದ್ದವನು ಪ್ರಾಸ್ತಾವಿಕ ಮಾಡೋರಿಗೆ ಬೇರೆಯವರಿಗೆ ಅವಕಾಶ ಕೊಟ್ಟು ಅದಾದ ನಂತರ ಕಾರ್ಯಕ್ರಮದ ಮುಕ್ತಾಯದ ಹಂತದಲ್ಲಿ ನಾವು ಮಾತಾಡ್ತೀನಿ. ಅದಾದ ನಂತರ ಇನ್ನೂ ಬಹಳ ವೇದಿಕೆಯಲ್ಲಿ ಪ್ರಾಂಶುಪಾಲರು, ಉಪನ್ಯಾಸಕರು ಮತ್ತೆ ಇಲ್ಲಿ ನಮ್ಮ ಬಲ್ಲೇನಹಳ್ಳಿ ಸಾಹಿತಿ ಮಂಜು ಮಂಜುನಾಥ್ರವರು ಕೂಡ ಇದ್ದಾರೆ. ಅವರೊಂದು ಕೃಷ್ಣರಾಜಪೇಟೆ ದರ್ಶನ ಅನ್ನುವಂಥದ್ದೊಂದು ಕೃತಿಯನ್ನು ಕೂಡ ಬರೆದಿದ್ದಾರೆ. ಅತ್ಯುಪಯುಕ್ತವಾದಂಥ ಒಂದು ಕೃತಿ ಅದು. ಆ ಪುಸ್ತಕದಲ್ಲಿ ಇಡೀ ಸಮಗ್ರ ಕೃಷ್ಣರಾಜಪೇಟೆ ತಾಲೂಕಿನ ಇತಿಹಾಸನ ಒಳಗೊಂಡಿದೆ, ಗ್ರಾಮಗಳ ಇತಿಹಾಸ ಮತ್ತು ಎಲ್ಲ ಸಮಗ್ರ ಇತಿಹಾಸಗಳನ್ನ ಕೃಷ್ಣರಾಜಪೇಟೆ ತಾಲೂಕಿನ ಬಗ್ಗೆ ಬರೆದಿರ್ತಕ್ಕಂಥ ಸಾಹಿತಿಗಳು ಮಾತಾಡ್ತಾರೆ ಮುಂದೆ. ಆದ್ರೆ ನಾನ್ ನಿಮ್ಮಲ್ಲಿ ನಿಮಗೆ ಏನು ಅನುಭವ ಆಗಿದೆ ಈಗ ಈ ಶಾಲೆಗೆ ಬಂದು, ಈ ಕಾಲೇಜಿಗೆ ಬಂದು ಒಂಬತ್ತುವರೆ ಗಂಟೆಯಿಂದ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಹಾಡಿದ್ದೀರಾ, ಅತ್ಯುತ್ತಮವಾದಂಥ ಒಂದು ಸ್ಪರ್ಧೆಯನ್ನು ಕೂಡ ಮಾಡಿದ್ದೀರಾ, ಹಲವಾರು ಜನ ಈಗ ತೀರ್ಪಿಗಾಗಿ ಕಾಯ್ತಾನೂ ಕೂಡ ಇದ್ದೀರಾ. ಆದ್ರೆ ನಮ್ಮ ಮೂಲ ಉದ್ದೇಶ ನಿಮಗೆ ಒಂದು ಸ್ಪರ್ಧೆಯ ಮುಖಾಂತರ ಈ ಕಾಲೇಜಿನ ದರ್ಶನ ಆಗಬೇಕು. ಈ ಕಾಲೇಜಿನಲ್ಲಿ ಯಾವ್ಯಾವ ವೈಶಿಷ್ಟ್ಯ ವಿಭಾಗಗಳಿದೆ, ಆ ವಿಭಾಗಗಳಿಂದ ವಿದ್ಯಾಭ್ಯಾಸವನ್ನು ಮಾಡಿದ್ರೆ ಮುಂದಿನ ಜೀವನ ಯಾವ ರೀತಿಯಾದಂಥ ಅವಕಾಶಗಳು ನಿಮಗೆ ವಿಪುಲವಾದ ಅವಕಾಶಗಳು ಇದೆ ಅನ್ನುವಂಥದ್ದು ಒಂದು ದರ್ಶನ ಆಗಬೇಕು ಅನ್ನುವಂಥದ್ದು ಮೂಲ ಉದ್ದೇಶ. ಇವತ್ತು ಕಾಲೇಜನ್ನ ನೀವು ನೋಡಿದ್ದೀರಾ, ಇಷ್ಟು ಸುವ್ಯವಸ್ಥಿತವಾದಂಥ ಒಂದು ಕಾಲೇಜು ಕಟ್ಟಡ, ಭವ್ಯವಾದ ಸಂಕೀರ್ಣ ಇದೆ, ಹಲವಾರು ಕೊರತೆಗಳನ್ನು ಕೂಡ ಜೊತೆ ಜೊತೆಯಲ್ಲೇ ಇದೆ. ಮನುಷ್ಯ ನಾವ್ ಹೇಗೆ ನಡ್ಕೊಂಡು ಹೋದ್ರೆ ಹಿಂದೆ ನೆರಳಿನ ರೀತಿ ಬರ್ತದೆ ಅಂತ ಹೇಳ್ತೀವಿ. ಅಲ್ಲಿ ಕೀರ್ತಿ ಅಪಕೀರ್ತಿ ಅರಿವನ್ನ ಮೂಡಿಸ್ಕೋಬೇಕು. ಹಾಗಾಗಿ ಹಲವಾರು ನಾವು ಒಂದು ಮನೆಯಲ್ಲಿ ಮಕ್ಕಳ ಜನನ ಆದಾಗ ಶಾಸ್ತ್ರ ಕೇಳ್ತೀವಿ, ಗುಡಿ ತುಂಬೋ ಕಾರ್ಯಕ್ರಮ ಅಂತ ಮಾಡ್ತಾರೆ, ಅದಾದ್ಮೇಲೆ ನಾಮಕರಣ ಕಾರ್ಯಕ್ರಮ ಅಂತ ಮಾಡ್ತೀವಿ ನಾವು. ಆ ಮಕ್ಕಳನ್ನ ಹೆಸರಿಡಬೇಕಾದ್ರೆ ಶಾಸ್ತ್ರ ಕೇಳ್ತೀವಿ, ಆ ಸಮಯನ ಬರೆದಿಟ್ಕೊಂಡಿರ್ತೀವಿ. ಆ ಬರೆದಿಟ್ಕೊಂಡು ಪುರೋಹಿತರ ಹತ್ರ ಹೋಗಿ ಪಂಚಾಂಗನ ನೋಡಿಸಿ ಯಾವ ಹೆಸರಿನಲ್ಲಿ ಯಾವ ಅಕ್ಷರದಲ್ಲಿ ಹೆಸರನ್ನ ಕಟ್ಟಬೇಕು, ಇವರ ಮುಂದಿನ ಭವಿಷ್ಯ ಏನು, ಜಾತಕನ ಬರ್ಸಿರ್ತೀವಿ. ಆದ್ರೆ ಯಾರೂ ಕೂಡ ಆ ಹೆಸರನ್ನ ವಿರುದ್ಧವಾಗಿ ಯಾರಾದ್ರೂ ಹೆಸರು ಕಟ್ಟಿರೋರ್ನ ಯಾರಾದ್ರೂ ಒಬ್ಬರನ್ನ ತೋರಿಸ್ತೀರಾ ನೀವು? ನಿಮ್ಮ ಮನೆಯಲ್ಲಿ ಒಬ್ರು ಭವಿಷ್ಯ ಹೇಳಿರ್ತಕ್ಕಂಥವ್ರು, ಜಾತಕ ನೋಡಿರ್ತಕ್ಕಂಥವ್ರು, ಒಂದು ಅಕ್ಷರ ಅವರ ರಾಶಿ ಫಲ ಇಂಥದ್ದೈತೆ, ಈ ಅಕ್ಷರದಿಂದಲೇ ಕಟ್ಟಬೇಕು ಅಂತ ಹೇಳಿರೋದಕ್ಕೆ ವಿರುದ್ಧವಾಗಿ ಹೆಸರು ಕಟ್ಟಿರೋದನ್ನ ನೋಡಿದೀರಾ ಯಾರು? ಹೇಳ್ತೀರಾ? ಹೋಗ್ಲಿ, ಕೇಳಿದ್ದೀರಾ? ಇಲ್ಲ. ಆದ್ರೆ ಇಂಜಿನಿಯರಿಂಗು ಮೆಡಿಕಲ್ ಮಾತ್ರ ಸೇರಿಸ್ಬೇಕು ಅನ್ನೋದು ಒಂದನ್ನ ಬಿಟ್ರೆ ಅದಕ್ಕೆ ಯಾರ ಹತ್ರನೂ ಯಾರು ಜಾತಕನೂ ಕೇಳಲ್ಲ, ನಕ್ಷತ್ರನೂ ಕೇಳಲ್ಲ, ರಾಶಿನೂ ಕೇಳಲ್ಲ. ಆದ್ರೆ ಇಂಜಿನಿಯರಿಂಗ್ ಮೆಡಿಕಲ್ ಮಾತ್ರ ಸೇರಿಸಲೇಬೇಕು ಅಂತ ಹೇಳ್ತಾರೆ. ಈ ಇಂಜಿನಿಯರಿಂಗ್ ಮೆಡಿಕಲ್ ಎರಡನ್ನ ಬಿಟ್ಟು ಪ್ರೊಫೆಷನಲ್ ಕೋರ್ಸಸ್, ವೃತ್ತಿ ಅನ್ನುವಂಥದ್ದನ್ನ ಬದುಕನ್ನ ರೂಢಿಸ್ಕೊಳ್ಳೋದಕ್ಕೆ ಸಾವಿರಾರು ದಾರಿಗಳಿದೆ. ಆ ದಾರಿ ಯಾರು ಹುಡುಕ್ತಾ ಇಲ್ಲ. ಹಾಗಾಗಿ ಹುಟ್ಟಿದ ಮಗುವಿಗೆ ಹೇಗೆ ಜಾತಕ ಕೇಳ್ತೀವೋ, ರಾಶಿ ಕೇಳ್ತೀವೋ, ನಕ್ಷತ್ರ ಕೇಳ್ತೀವೋ, ಆ ಮಗುಗೆ ಹೆಸರಿಡಬೇಕಾದ್ರೆ ಅಕ್ಷರ ಯಾವುದು ಅಂತ ಬೇಕು ಅಂತ ಕೇಳ್ತೀವೋ, ಆ ರೀತಿ ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಒಂದು ಕೆರಿಯರ್ ಗೈಡೆನ್ಸ್ ಅನ್ನ ಮಾಡಿಸಿ, ಆ ಮಕ್ಕಳಲ್ಲಿ ಏನು ಸುತ್ತ ಪ್ರತಿಭೆ ಇದೆ, ಅವರನ್ನ ಯಾವ ಕೋರ್ಸ್ ಅನ್ನ ಓದಿಸಿದ್ರೆ ಮುಂದಕ್ಕೆ ಅನುಕೂಲ ಆಗುತ್ತೆ ಮಾಡ್ಕೋಬೇಕು, ನಾನು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನವನ್ನ ಯಾರಿಂದನಾದ್ರೂ ಪಡ್ಕೋಬೇಕು. ಆ ಪಡ್ಕೊಂಡಾದ್ಮೇಲೆ ನಂತರ ಏನಾದ್ರೂ ನಮ್ಗೆ ಇದು ಸೆಟ್ ಆಗುತ್ತೆ ಅಂತ ಹೇಳಿದ್ರೆ ಆ ಕೋರ್ಸ್ ಮಾಡ್ಬಿಟ್ಟು ಮಾಡಿದ್ರೆ ಮುಂದಿನ ದಿನದಲ್ಲಿ ಪಶ್ಚಾತ್ತಾಪ ಪಡುವಂತ ಅವಶ್ಯಕತೆ ಬರಲ್ಲ. ನನ್ನ ಎಬಿಲಿಟಿ ಏನಿದೆ ಅಂತ ಯಾರಾದ್ರೂ ನನಗ್ ನನಗ್ ಗೊತ್ತಿರ್ಬೋದು. ಪ್ರತಿಯೊಬ್ಬರು ಹೇಳ್ತಾರೆ ನಾನು ನಾನು ಎಂ ಬಿ ಬಿ ಎಸ್ ಮಾಡ್ತೀನಿ ಅಂತಲೇ ಹೇಳ್ತೀವಿ. ಪಿ ಯು ಸಿ ಓದ್ಬೇಕಾದ್ರೆ ಪ್ರತಿಯೊಬ್ಬ ಎಂ ಬಿ ಬಿ ಎಸ್ ಗೆ ನಾನು ಗವರ್ಮೆಂಟ್ ಕೋಟಾದಲ್ಲೇ ಸೀಟ್ ಸಿಗತ್ತೀನಿ ಅಂತ ಹೇಳ್ತೀವಿ. ಅದಾದ ನಂತರ ಗವರ್ಮೆಂಟ್ ಕೋಟಾದಲ್ಲಿ ಸೀಟ್ ಸಿಗದೆ ಹೋದಾಗ ಹಣ ಇಲ್ಲ ನನ್ನ ಹತ್ರ, ಪೇಮೆಂಟ್ ಸೀಟ್ಗೆ ಅಂತೀವಿ. ಅದಕ್ಕೆ ಪೇಮೆಂಟ್ ಸೀಟಿಗೆ ಆಗಲ್ಲ ಅಂತ ಏನ್ ಮಾಡ್ತೀವಿ, ಲಾಂಗ್ ಟರ್ಮ್ ತಿರ್ಗಾ ಮತ್ತೆ ಇನ್ನೊಂದ್ಸರಿ ಹೋಗ್ತೀವಿ. ಅದಾದ್ಮೇಲೆ ಸಕ್ಸಸ್ ಆಗ್ಲಿಲ್ಲ ಅಂತ ಇನ್ನೇನ್ ಮಾಡ್ತೀವಿ, ತಿರ್ಗಾ ಮತ್ತೆ ಮತ್ತೆ ಆಮೇಲೆ ವಾಪಸ್ ತಿರ್ಗಾ ಇನ್ನೊಂದ್ ಜಾಗಕ್ಕೆ ಬಿಡ್ತೀವಿ. ಆ ಕೆಲಸಗಳನ್ನ ಮಾಡ್ಕೋಬೇಡಿ ಯಾರನ್ನು ಕೂಡ. ಇಂಜಿನಿಯರಿಂಗು ಮೆಡಿಕಲ್ಲು ಎರಡೇ ಜೀವನದ ಬದುಕು ಅಂತ ಮಾತ್ರ ಯಾರು ಖಂಡಿತವಾಗೂ ಅನ್ಕೋಬೇಡಿ. ಸಕ್ಸಸ್ ಆಗ್ತೀರಾ, ಸಕ್ಸಸ್ ಆದಂತವ್ರು ಖಂಡಿತವಾಗೂ ಮೆಡಿಕಲ್ನು ಮಾಡಿ ಇಂಜಿನಿಯರಿಂಗ್ ಮಾಡಿ. ಆದ್ರೆ ಇಂಜಿನಿಯರಿಂಗ್ಗೆ ಮೆಡಿಕಲ್ಗೆ ಸೀಟ್ ಸಿಗ್ಲಿಲ್ಲ, ನನ್ ಕೈಲಿ ಸೀಟ್ ತಗೊಳಕ್ ಆಗ್ತಾ ಇಲ್ಲ, ಎರಡ್ ಸಾವಿರದ ಐನೂರು ರ್ಯಾಂಕ್ ಒಳಗಡೆ ನಾನು ಬರ್ಲಿಲ್ಲ, ನಮ್ಮ ತಂದೆ ತಾಯಂದ್ರು ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ಅವ್ರಿಗೆಲ್ಲರಿಗೂ ಕೂಡ ಇಲ್ಲಿದೆ ನೋಡಿ ಆಶ್ರಯ ತಾಣ. ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಇಲ್ಲಿ ನಿಮ್ಮ ಬದುಕನ್ನ ರೂಪಿಸ್ಕೊಡ್ಲಿಕ್ಕಾಗಿ ಅತ್ಯುತ್ತಮವಾದಂತ ಒಂದು ತಂಡ ನಮ್ಮ ಡಾಕ್ಟರ್ ಜಗದೀಶ್ ಅವರು ಮತ್ತು ಅವರ ತಂಡ ಇಲ್ಲಿ ರೆಡಿ ಇದೆ. ಹಲವಾರು ಕೋರ್ಸ್ಗಳಿದೆ. ಆ ಕೋರ್ಸ್ ಅನ್ನ ಮಾಡಿದ್ರೆ ಏನೇನ್ ಆಗುತ್ತೆ ಅನ್ನೋಂಥದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮ ಕಾಲೇಜ್ಗಳಿಗೆ ಬಂದು ತಿಳಿಸುವಂತ ಕೆಲಸ ಕೂಡ ಮಾಡ್ತಾರೆ. ಈ ಸರ್ಕಾರದ ಸವಲತ್ತನ್ನ ಕೊಟ್ಟಿರ್ತಕ್ಕಂಥದ್ದು ಇಷ್ಟೊಂದು ದೊಡ್ಡ ಒಂದು ಭವ್ಯವಾದಂತ ಒಂದು ಕಟ್ಟಡನ ಕೊಟ್ಟು ಸುವ್ಯವಸ್ಥಿತವಾದಂತ ಶಿಕ್ಷಣ ತಂಡವನ್ನ ಕಟ್ಕೊಟ್ಟಿದ್ದಾರೆ. ಅದನ್ನ ಸದ್ಬಳಕೆನ ಮಾಡ್ಕೊಳ್ಳಿ. ಅದಾದ ನಂತರ ಪದವಿಯನ್ನ ಪಡೀರಿ. ಪದವಿ ಮುಗಿದ ಮೇಲೆ ಸ್ನಾತಕೋತ್ತರ ಪದವಿ ಕೂಡ ಇಲ್ಲೇ ಇದೆ. ಅದಾದ ಮೇಲೆ ಬದುಕು ಖಂಡಿತ ನಿಮ್ಗೆ ಏನಾದ್ರೂ ಒಂದಾಗುತ್ತೆ. ನೀವು ಇಲ್ಲಿ ಓದಿ ಒಂದು ಪದವಿ ಪಡ್ಕೊಂಡಂತವ್ರು ಈ ದೇಶದ ಅತ್ಯುನ್ನತ ಪದವಿಗಳು ಅಂತ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್. ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್ಗೆ ಬೇಸಿಕ್ ಇರ್ತಕ್ಕಂಥದ್ದು ಡಿಗ್ರಿ. ಆ ಡಿಗ್ರಿ ಕೊಡ್ತಕ್ಕಂಥ ಒಂದು ಸಂಸ್ಥೆ ಇಲ್ಲಿದೆ. ಆ ಸಂಸ್ಥೆಯನ್ನ ಬಳಕೆ ಮಾಡ್ಕೊಳ್ಳಿ, ವಿದ್ಯಾಭ್ಯಾಸ ಮಾಡಿ. ಹೆಚ್ಚು ಹೆಚ್ಚು ನಿಮ್ಮ ಶಾಲೆ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಮಕ್ಕಳುಗಳು ಭವ್ಯ ಕಟ್ಟಡವನ್ನ ಕಟ್ಟಿದ್ದಾರೆ. ಅದಕ್ಕಾಗಿ ಸರ್ಕಾರ ಕೂಡ ಕೋಟ್ಯಾಂತರ ರು ಹಣವನ್ನು ವ್ಯಯ ಮಾಡಿದೆ. ಇಲ್ಲಿ ಬಹುತೇಕ ನಾನು ಈ ಕಾಲೇಜಿಗೆ ಬಂದಾಗ ನೋಡ್ತಾ ಕೂತಿದ್ದೆ, ಅಲ್ಲಿ ಬೋರ್ಡ್, ಒಬ್ರು ಪ್ರಿನ್ಸಿಪಲ್ ಇದ್ದಾರೆ, ಇಬ್ರು ಐದು ಜನ ಅಸೋಸಿಯೇಟ್ ಪ್ರೊಫೆಸರ್ಸ್ ಇದ್ದಾರೆ, ಇಪ್ಪತ್ತೆರಡು ಜನ ಇಪ್ಪತ್ತ ಎರಡು ಜನ ಲೆಕ್ಚರರ್ಸ್ ಇದ್ದಾರೆ. ಇಷ್ಟು ದೊಡ್ಡ ಒಂದು ವ್ಯವಸ್ಥೆಯನ್ನ ಸರ್ಕಾರ ಕೊಟ್ಟಿದೆ. ಕಾರಣ ಏನು ಅಂದ್ರೆ ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಪದವಿಯನ್ನ ಪಡಿಬೇಕು. ಈ ಪದವಿಗೆ ಮೂಲ ಬೇಸ್ಮೆಂಟ್ ಅದು. ಆ ಫೌಂಡೇಶನ್ ನಿಮಗೆ ಪ್ರೈಮರಿ ಎಜುಕೇಶನ್ ಮುಗಿದ ಮೇಲೆ ಹೈಸ್ಕೂಲ್ ಮಾಡ್ತೀರಾ, ಹೈಸ್ಕೂಲ್ ಮುಗಿದ ಮೇಲೆ ಪ್ರೀ ಯೂನಿವರ್ಸಿಟಿ ಇದರಲ್ಲಿ ಪಿ ಯು ಸಿ ಮಾಡ್ತೀರಾ, ಪಿ ಯು ಸಿ ಮುಗಿದ ಮೇಲೆ ಪದವಿ ಕೋರ್ಸ್ಗಳನ್ನ ಮಾಡ್ತೀರಾ. ಪದವಿ ಕೋರ್ಸ್ಗಳನ್ನ ಮಾಡ್ತಾ ಇರ್ತಕ್ಕಂಥ ಮಕ್ಕಳುಗಳು ಎಲ್ಲರ ಆಸೆ ಇದೆ, ಪ್ರತಿಯೊಬ್ಬರಿಗೂ ಪೋಷಕರಿಗೆ ಎಲ್ಲರ ಮಕ್ಕಳುಗಳು ಕೂಡ ಮೆಡಿಕಲ್ಲೇ ಮಾಡಬೇಕು, ಇಂಜಿನಿಯರಿಂಗೇ ಮಾಡಬೇಕು ಅನ್ನೋಂಥದ್ದು ಎಲ್ಲರ ಮಹದಾಸೆ. ಆದ್ರೆ ಮೆಡಿಕಲ್ಲು ಇಂಜಿನಿಯರಿಂಗು ಸಿಗದೇ ಇರೋರು ಏನ್ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆಯನ್ನ ಪಡ್ಕೊಂಡ್ರೆ ಮುಂದಿನ ದಿನಮಾನಗಳಲ್ಲಿ ವಿದ್ಯಾಭ್ಯಾಸನ ಆಯ್ಕೆ ನಾವು ಯಾವುದನ್ನ ಮಾಡಬೇಕು ಅನ್ನುವಂಥದ್ದು. ಏಕೆ ಅಂದ್ರೆ ಒಂದು ಪ್ರಯಾಣ ಮಾಡಬೇಕಾದ್ರೆ, ಒಂದು ದೇಗುಲಕ್ಕೆ ಹೋಗ್ಬೇಕಾದ್ರೆ, ಅಥವಾ ಪ್ರವಾಸಕ್ಕೆ ಯಾತ್ರಾ ಸ್ಥಳಕ್ಕೆ ಹೋಗ್ಬೇಕಾದ್ರೆ, ಅಥವಾ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡ್ಬೇಕಾದ್ರೆ ಒಂದು ಯೋಜನೆಯನ್ನ ಮಾಡ್ಕೋತೀವಿ. ಇಂತಿಂತ ಊರಿಗೆ ಹೋಗ್ಬೇಕು, ಇಷ್ಟು ಸೀಟಿನ ವೆಹಿಕಲ್ ಮಾಡ್ಕೋಬೇಕು, ಅಥವಾ ಇಂಥ ಬಸ್ಸಿಗೆ ಹೋಗ್ಬೇಕು, ಇಂಥ ಟ್ರೈನಿಗೆ ಹೋಗ್ಬೇಕು, ಆ ಊರ್ನಲ್ಲಿ ನಾವು ಉಳ್ಕೋಬೇಕು, ಉಳ್ಕೊಳ್ಳೋ ವ್ಯವಸ್ಥೆ ಏನ್ ಮಾಡ್ಕೋಬೇಕು, ಮತ್ತೆ ವಾಪಸ್ ಬರ್ಲಿಕ್ಕೆ ಯಾವ ರೀತಿಯಾದಂಥ ವ್ಯವಸ್ಥೆ ಮಾಡ್ಕೋಬೇಕು, ಖರ್ಚು ವೆಚ್ಚಗಳಿಗೆ ಎಷ್ಟು ದುಡ್ಡನ್ನ ತಗೊಂಡು ಹೋಗ್ಬೇಕು, ಊಟ ಯಾವ್ದನ್ನ ಮಾಡ್ಬೇಕು, ಎಲ್ಲವೂ ಯೋಜನೆ ಮಾಡ್ತೀವಿ. ಆದ್ರೆ ನಮ್ಮ ವಿದ್ಯಾಭ್ಯಾಸಕ್ಕೆ ಮೆಡಿಕಲ್ಲು ಇಂಜಿನಿಯರಿಂಗು ಎರಡನ್ನ ಬಿಟ್ರೆ ಗೇಟ್ ಕ್ಲೋಸ್ ಆಗುತ್ತಲ್ಲ, ಮುಂದಿನ ಏನು ಅನ್ನೋದ್ರ ಬಗ್ಗೆ ಯಾರು ಕೂಡ ಚಿಂತನೆ ಮಾಡಲ್ಲ. ಪ್ರತಿಯೊಬ್ಬರು medical engineering medical engineering science ಸ್ಟೂಡೆಂಟ್ಸ್ಗೆ. ಆದ್ರೆ ಕಾಮರ್ಸಿಗೆ ಆರ್ಟ್ಸಿಗೆ ಬೇರೆ ಬೇರೆ ಇದೆ.
ಆ ಕೋರ್ಸ್ಗಳನ್ನ ಮಾ ಪೋಷಕರಿಗೆ ವಿದ್ಯಾರ್ಹತೆ ಇಲ್ಲದೆ ಹೋದ್ರೆ, ಆ ತಿಳುವಳಿಕೆ ಇಲ್ಲದೆ ಹೋದ್ರೆ ಮಕ್ಕಳಿಗೆ ಆ ಅರಿವು ಬೇಕಾಗಿದೆ. ಯಾವ ಹುದ್ದೆಯನ್ನ ನಾನು ಮಾಡಬೇಕು, ಯಾವ ಪದವಿಯನ್ನ ನಾನು ಪಡ್ಕೋಬೇಕು, ಯಾವ ಕೋರ್ಸ್ಗೆ ನಾನು ಸೇರ್ಬೇಕು, ನನ್ನಲ್ಲಿರ್ತಕ್ಕಂಥ ಪ್ರತಿಭೆ ಏನು, ನನಗೆ ಯಾವುದನ್ನ ಹೇಳಿದ್ರೆ ಸೆಟ್ ಆಗುತ್ತೆ. ಈಗ ನೋಡಿ, ಇಷ್ಟೊತ್ತವರೆಗೂ ಜಾನಪದ ಗೀತೆನ ಎಲ್ಲರನ್ನೂ ಕೂಡ ಗೀತಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದಿರಾ. ನೀವು ಭಾಗವಹಿಸಿ ನೀವು ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂತದ್ದನ್ನ ತೀರ್ಪುಗಾರರಾಗಿ ಮೂರು ಜನ ತೀರ್ಪುಗಾರರು ಇಲ್ಲಿದ್ದೀರ. ಅವ್ರು ತೀರ್ಪು ಕೊಡ್ತಾರೆ ಯಾರು ಹಾಡಿದ್ರು ಅನ್ನೋಂಥದ್ನ. ಅವ್ರು ಯಾವುದೇ ಬಯಾಸ್ದಾಗ ಯಾರಿಗೂ ಕೂಡ ಯಾರನ್ನ ಫೇವರ್ ಮಾಡಕ್ಕೋ ಇನ್ನೊಂದಕ್ಕೋ ಅಂತೂ ಖಂಡಿತವಾಗಿ ಅವರು ತೀರ್ಪು ಕೊಡಲ್ಲ. ಅತ್ಯುತ್ತಮವಾಗಿ ಯಾರು ಆಡಿದ್ದಾರೆ ಅವರನ್ನೇ ಆಯ್ಕೆ ಮಾಡಿರ್ತಾರೆ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ಏನಿದೆ, ನಾನು ಯಾವ ಕೋರ್ಸನ್ನ ಓದಬೇಕು ಅನ್ನೋದು ನಮಗ್ ಗೊತ್ತಿರಲ್ಲ. ನಾವು ಸುಮ್ಮನೆ ಯಾವುದೇ ಒಂದು ಕಾಲ್ಪನಿಕ ವ್ಯಾಮೋಹಕ್ಕೋ ಅಥವಾ ಇನ್ನೊಂದಕ್ಕೋ ಎಲ್ಲವೂ ಏನಾಗುತ್ತೆ, ಡಾಕ್ಟರ್ ಆದ್ರೆ ಏನು ವೃತ್ತಿ ಗ್ಯಾರಂಟಿ ಕನ್ಫರ್ಮ್, ಪ್ರಾಕ್ಟೀಸ್ ಮಾಡ್ಬೋದು, ಇಲ್ಲ ಉದ್ಯೋಗ ಸಿಗತ್ತೆ, ಇಲ್ಲ ಅಂದ್ರೆ ಹಣ ಗಳಿಸ್ಬೋದು. ಎಷ್ಟು ಹಣ ಗಳಿಸ್ಬೋದು? ಕೋಟಿಗಟ್ಟಲೆ ಗಳಿಸ್ಬೋದು ಹಣ. ಯಾರಿಗೂ ಗೊತ್ತಿಲ್ಲ. ಮುಂದಿನ ಡಾಕ್ಟರ್ ಪ್ರೊಫೆಷನ್ ನ ಕಂಪ್ಲೀಟ್ ಆದ್ಮೇಲೆ, ಎಂ ಬಿ ಬಿ ಎಸ್ ಆದ್ಮೇಲೆ ಏನ್ ಮಾಡ್ಬೇಕು, ಏನ್ ಬರುತ್ತೆ ಅದು ಗೊತ್ತಿಲ್ಲ. ಆದ್ರೆ ನೀನ್ ನಿರಂತರವಾಗಿ ಓದ್ಬೇಕು, ನಿರಂತರವಾಗಿ ಪ್ರಾಕ್ಟೀಸ್ ಮಾಡ್ಬೇಕು, ನಿನ್ನದೇ ಆದ ಬದುಕಿನಲ್ಲಿ ನಿನಗೇನ್ ತೊಂದರೆಗಳಿದೆ, ಆ ಮಜಲುಗಳೇನು ಅನ್ನೋಂಥದ್ದು ಗೊತ್ತಾದ ದಿನ ಗೊತ್ತಾಗುತ್ತೆ. ನಮ್ಮ ಅಪ್ಪ ಅಮ್ಮ ನನ್ನನ್ನ ಬಹಳ ಒತ್ತಾಯ ಮಾಡ್ಬಿಟ್ಟು ಸುಮ್ಮನೆ ಮೆಡಿಕಲ್ ಸೇರಿಸ್ಬಿಟ್ರು, ನನ್ನ ಜೀವನ ಹಾಳಾಗೋಯ್ತು ಅಂತ ಆಮೇಲೆ ರಿಪೆಂಟ್ ಆಗ್ತೀವಿ. ಹಾಗಾಗಿ ಹಂಗನ್ಬಿಟ್ಟು ನಾನು ಹೇಳ್ತಾ ಇರೋದು, ವೈದ್ಯರಾದವರೆಲ್ಲರೂ ರಿಪೆಂಟ್ ಆಗ್ತಾ ಇದಾರೆ ಅಂತ ಹೇಳಲ್ಲ, ನೋ ರಿಗ್ರೆಟ್ಸ್ ಅಂತ ಹೇಳಕ್ ಹೋಗಲ್ಲ ನಾನು ಅದನ್ನ. ಇಂಜಿನಿಯರಿಂಗ್ ಮಾಡಿದವ್ರು ಎಲ್ಲರನ್ನೂ ಜೀವನ ಮಾಡ್ತಾರೆ, ವೈದ್ಯ ವೈದ್ಯ ವೃತ್ತಿ ಮಾಡಿದವ್ರು ಮಾತ್ರ ಜೀವನ ಮಾಡ್ತಾರೆ, ಉಳಿಕೆಯವ್ರು ಯಾರು ಮಾಡಲ್ಲ ಅಂತಲ್ಲ. ಹಾಗಾಗಿ ಬದುಕಿನಲ್ಲಿ ನಾವು ಏನು ಮಾಡಬೇಕು ಅನ್ನೋಂಥದ್ದನ್ನ ಪೂರ್ವ ಯೋಜಿತವಾಗಿ ಯೋಚನೆ ಮತ್ತೆ ಯೋಜನೆ ಎರಡನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವುಗಳು ಮಾಡಬೇಕು. ನಮಗೆ ನಮ್ಮ ಹಿರಿಯರು ಯಾರಾದ್ರೂ ಮಾರ್ಗದರ್ಶನ ಮಾಡ್ಲಿಲ್ಲ ಅಂದ್ರೂ ಕೂಡ ವಿದ್ಯಾರ್ಥಿಗಳಾದ ನಾವು ಏಕಲವ್ಯ ಹೆಂಗೆ ವಿದ್ಯೆ ಕಲ್ತ್ನೋ ಆ ರೀತಿನಲ್ಲಿ ನಾನು ಏನ್ ಮಾಡ್ಬೇಕು ಅನ್ನೋ ದಿಕ್ಕಿನ.
ಏನು ಅಂತ ಹೇಳಿದ್ರೆ, ಈಗಾಗಲೇ ಮಲ್ಲಿಕಾರ್ಜುನ್ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ಹೇಳಿದ್ದಾರೆ ಇದು. ಸೊ ನಮ್ಮ ಯೋಚನಾ ಲಹರಿ ಏನಿದೆ, ನಮ್ಮ ಪೇರೆಂಟ್ಸ್ ಯೋಚನಾ ಲಹರಿ, ವಿದ್ಯಾರ್ಥಿಗಳ ಯೋಚನಾ ಲಹರಿ ಸಾಕಷ್ಟು ಬದಲಾವಣೆ ಆಗಬೇಕಾಗಿದೆ. ಇವತ್ತು ಎಜುಕೇಶನ್ ಅನ್ನೋದು ಯಾವ ಉದ್ದೇಶಕ್ಕಾಗಿ ಬೇಕು ಅನ್ನತಕ್ಕಂಥ ಮೂಲಭೂತ ಅಂಶಗಳನ್ನೇ ನಾವು ಮರೀತಾ ಇದ್ದೀವಿ. ಇವತ್ತು ನಾನು ಅನೇಕ ವಿದೇಶದಲ್ಲಿರ್ತಕ್ಕಂಥ ಸ್ನೇಹಿತರುಗಳನ್ನ ನೋಡಿದ್ದೀನಿ. ಸೊ ಅವರಲ್ಲಿ ಕೆಲವರು ಯಾವ ರೀತಿ ಎಜುಕೇಶನ್ ಪಡೀತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಜರ್ಮನಿನಲ್ಲಿ ನನ್ನೊಬ್ಬ ಸ್ನೇಹಿತ ಇದ್ದಾನೆ. ಅವನು ಹಂದಿ ಸಾಕಾಣಿಕೆ ಮಾಡಿ ತುಂಬಾ ಆಗರ್ಭ ಶ್ರೀಮಂತನಾಗಿದ್ದಾನೆ. ಅವನು ಯಾವ ಇಂಜಿನಿಯರಿಂಗು ಮಾಡಿಲ್ಲ, ಮೆಡಿಕಲ್ಲು ಮಾಡಿಲ್ಲ.
ಇನ್ನು ಅನೇಕ ಜನ ಇವತ್ತು ಅವರವರ ಇಚ್ಛೆಗೆ ಅನುಗುಣವಾಗಿ ವೃತ್ತಿಗಳನ್ನ ಮಾಡೋದಕ್ಕೆ ಬೇಕಾದಂಥ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಸೊ ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅಂತ ವಿಚಾರಗಳನ್ನು ನೋಡಿದಾಗ ಸಾಕಷ್ಟು ಬದಲಾವಣೆ ಆಗಬೇಕಾಗಿದೆ. ನಾನು ಅನೇಕ ಕಡೆ ಹೇಳ್ತಾ ಇರ್ತೀನಿ, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಕೂಡ ಯಾವುದೇ ಶಾಲೆ ಯಾವುದೇ ಕಾಲೇಜಲ್ಲಿ ಹೋಗಿ ಅಷ್ಟೇ ಯಾಕೆ ಇಲ್ಲೇ ಕೇಳ್ತೀನಿ, ಉತ್ತರ ಮಾಡಿ. A for A for B for ಇದೇ ಬರೋದು, ಇದೇ ನಾವು ಹೇಳ್ಕೊಟ್ಟಿರೋದು. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ನಾವು ಹೇಳ್ಕೊಟ್ಟಿರೋದು ಏನು ಅಂತ ಹೇಳಿದ್ರೆ A for apple, B for ball. ನಮಗೆ ಬೇರೆ ಅಕ್ಷರಗಳು ಬೇರೆ ಒಂದು ಹೆಸರುಗಳಿದೆ ಅಂತಕ್ಕಂಥದ್ದೇ ಗೊತ್ತಿಲ್ಲ. ಸೊ ಈ ತರ ನಾವು ಟೈಲರಿಂಗ್ ಮಾಡ್ಬಿಟ್ಟಿದ್ದೀವಿ ನಮ್ಮ ವಿದ್ಯಾರ್ಥಿಗಳನ್ನ. ದಯವಿಟ್ಟು ಇದರಿಂದ ಆಚೆ ಬರಬೇಕು. ಇದರಿಂದ ಆಚೆ ಬಂದು ಮಲ್ಲಿಕಾರ್ಜುನ್ ಸರ್ ಅವರು ಹೇಳಿದಾಗೆ ಕೇವಲ ಇಂಜಿನಿಯರಿಂಗು ಮತ್ತು ಮೆಡಿಕಲ್ ಇಷ್ಟೇನೆ ನಮ್ಮ ಜೀವನ ಅಲ್ಲ, ಅದು ಮಾಡದೇ ಇದ್ರೆ ನಮಗೆ ಜೀವನವೇ ಇಲ್ಲ ಅಂತಕ್ಕಂಥ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದು ಜೀವನ ಮಾಡೋದಕ್ಕೆ ಬೇಕಾದಷ್ಟು ನಮಗೆ ಕೋರ್ಸ್ಗಳಿದೆ. ನಿಮಗೆ ಒಂದು ವಿಷಯ ಗೊತ್ತಿರಲಿ, ಇವತ್ತು ಎಂಥೆಂಥ ಕೋರ್ಸ್ಗಳಿದ್ದಾವೆ ಅಂತ ಹೇಳಿದ್ರೆ, ಉದಾಹರಣೆಗೆ M S C in electronic media ಅಂತ ಹೇಳಿ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಒಂದು ಕೋರ್ಸ್ ಇದೆ. ನೀವು ಬೇಕಾಗಿಲ್ಲ, ಒಬ್ಬ ಬಿ ಎ ಮಾಡಿದಂಥ ವಿದ್ಯಾರ್ಥಿ, ಬಿ ಕಾಮ್ ಮಾಡಿದಂಥ ವಿದ್ಯಾರ್ಥಿ ಆ ಒಂದು ಕೋರ್ಸನ್ನು ಮಾಡೋದಕ್ಕೆ ಅವಕಾಶ ಇದೆ. ಈಗ ಆಲ್ರೆಡಿ ನನ್ನ ಒಬ್ಬ ಕಸಿನ್ನೇ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಎಂ ಎಸ್ ಇನ್ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಿ ಎ ಮಾಡಿಕೊಂಡು ಅದು ಆ ಒಂದು ಕೋರ್ಸನ್ನು ಮಾಡಿಕೊಂಡು ಇವತ್ತು ಜೆ ಎನ್ ಯುನಲ್ಲಿ, ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಡೆಲ್ಲಿನಲ್ಲಿ is an assistant professor. So ಈ ತರ ಇವತ್ತು ವೈಡ್ ಅಪಾರ್ಚುನಿಟೀಸ್ ಇರ್ತಕ್ಕಂಥ ಒಂದು ಯುಗದಲ್ಲಿ ನಾವು ನಮ್ಮ ಮಕ್ಕಳಿಗೆ ಖಂಡಿತವಾಗ್ಲೂ ಕೂಡ ಸರಿಯಾದ ಮಾರ್ಗವನ್ನ ಹೇಳ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ. ಆಮೇಲೆ ಈ ಕಾಲೇಜು ನಿಮಗೆಲ್ಲ ಗೊತ್ತಿರುವ ಹಾಗೆ ಅನೇಕ ವೈಶಿಷ್ಟ್ಯವಾದಂತಹ ಒಂದು ಕೋರ್ಸ್ಗಳನ್ನು ಹೊಂದಿದೆ. ಸೊ ನಮ್ಮ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ B A, B S C, B Com, B B A, ವಿಶೇಷವಾಗಿರ್ತಕ್ಕಂಥ B S W ಈ ಕೋರ್ಸ್ಗಳನ್ನು ಹೊಂದಿದ್ದು, ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ನಾವು ಹೊಸದಾಗಿ ಬಿ ಸಿ ಎ ಕೋರ್ಸನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ಇವೆಲ್ಲ ಕೋರ್ಸ್ಗಳು ಇದರ ಜೊತೆಯಲ್ಲಿ ನಮ್ಮಲ್ಲಿ ಪಿ ಜಿ ಕೂಡ ಇದೆ. ಇದರ ಜೊತೆಯಲ್ಲಿ ನಮಗೆ ಬಹಳ ವಿಶೇಷವಾಗಿ ಈ ಒಂದು ಸಂಸ್ಥೆಗೆ ಅನ್ವಯಿಸಿ ಹೇಳೋದಾದ್ರೆ ನಮ್ಮಲ್ಲಿ ಒಳ್ಳೆಯ ತಂಡ ಇದೆ. ನಮ್ಮ ರೆಗ್ಯುಲರ್ ಕ್ಲಾಸಸ್ ಜೊತೆಯಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ನಾವು ವಿಶೇಷವಾದ ತರಗತಿಗಳನ್ನು ಉಚಿತವಾಗಿ ನಾವು ಎಂಗೇಜ್ ಮಾಡ್ತಾ ಇದ್ದೀವಿ. ಏನು ಅನೇಕ ಸಂಸ್ಥೆಗಳು, ಅಕಾಡೆಮಿಗಳು ಸಾವಿರಾರು ರೂಪಾಯಿ ಫೀಸ್ಗಳನ್ನು ವಸೂಲಿ ಮಾಡಿಕೊಂಡು ಏನು ಹೇಳ್ಕೊಡ್ತಾ ಇದ್ದಾರೆ, ಅದೇ ರೀತಿಯ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಸಿದ್ಧತೆಗಳನ್ನು ನಮ್ಮ ಸಂಸ್ಥೆಯಲ್ಲಿ ನಮ್ಮ ಅಧ್ಯಾಪಕರು ಉಚಿತವಾಗಿ ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಇದ್ದೀವಿ. ಇವೆಲ್ಲ ಸೌಕರ್ಯಗಳನ್ನು ಈ ಪಿ ಯು ಸಿ ವಿದ್ಯಾರ್ಥಿಗಳು ಅರಿತುಕೊಂಡು ಆ, ನಿಮ್ಮ ಒಂದು ಜೀವನವನ್ನು ಉಜ್ವಲಗೊಳಿಸೋದಕ್ಕೆ ಈ ಸಂಸ್ಥೆಗೆ ಬನ್ನಿ, ನಿಮ್ಮ ಪ್ರವೇಶಾತಿ ಮಾಡಿಕೊಳ್ಳಿ. ಆಮೇಲೆ ಸರ್ಕಾರ ಇವತ್ತು ಅನೇಕ ಘನ ಉದ್ದೇಶಗಳನ್ನು ಹೊಂದಿದೆ. ಹೆಣ್ಣು ಮಕ್ಕಳಿಗೆ ಪದವಿ ಹಂತದಲ್ಲಿ ಉಚಿತ ಶಿಕ್ಷಣ, ಫ್ರೀ ಎಜುಕೇಶನ್. ನೀವೇನು ಫೀಸನ್ನು ಕಟ್ತೀರಿ, ಆ ಫೀಸು ನಿಮ್ಮ ಅಕೌಂಟಿಗೆ ವಾಪಸ್ ಬರ್ತದೆ. ಇದರ ಜೊತೆಯಲ್ಲಿ ಅನೇಕ ಸ್ಕಾಲರ್ಶಿಪ್ಸ್ ಇದ್ದಾವೆ. ಯಾರು ಪುರುಷ ವಿದ್ಯಾರ್ಥಿಗಳಿದ್ದೀರಿ, ಸೊ ನಿಮಗೆ ಅನೇಕ ರೀತಿಯಾದ
ಲಕ್ಷ್ಮಿ ಅವ್ರಿಗೂ ಕೂಡ.